Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ, because ಅಲ್ಲಿ ಮಾರಮ್ಮನ ಹಬ್ಬ ಇದೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ನಾನು, ದಿವ್ಯಾ, ನಮ್ಮ ಮನೆಯವರು, ಪಾಪು ಹೋಗ್ತಾ ಇದ್ದೀವಿ. ಆ್ಯಂಡ್ ಸ್ಯಾರಿ ಹಾಕ್ಕೊಂಡಿದ್ನಲ್ವ, ಸೊ ಬಳೆ ಕಂಪಲ್ಸರಿ ಇರಲೇಬೇಕು. ನಾನು ರೆಗ್ಯುಲರಾಗಿ ಬಳೆ ಹಾಕ್ಕೊಂಡಿರ್ತೀನಿ, ಬಟ್ ಅದು ಅಲೆ ಹಳೇದಾಗ್ಬಿಟ್ಟಿತ್ತು, ಕಲರ್ ಶೇಡ್ ಆಗಿತ್ತು. ಸೊ ಹಾಗಾಗಿ ಹೊಸ್ದಾಗೆ ಬಳೆ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಬಂದೆ. ಸೊ ನಾನು ಇವ್ರ ಹತ್ರ ರೆಗ್ಯುಲರಾಗಿ ಇವ್ರ ಹತ್ರನೇ ತೊಗೊಳ್ಳೋದು. ಇಲ್ಲಿ ಹಿರಿಯೂರಲ್ಲಿ ಪುರಸಭೆ ಹತ್ರ ಒಬ್ಬರು ಪಬ್ಲಿಕ್ಕಲ್ಲಿ, ಅಂದರೆ ಫುಟ್ಪಾತಲ್ಲೇ ಇಟ್ಕೊಂಡಿರ್ತಾರೆ ಅಕ್ಕ ಇವರು. ತುಂಬ ಚೆನ್ನಾಗಿ ತೋರಿಸ್ತಾರೆ ಆ್ಯಂಡ್ ಕಲ್ಲರ್ ತುಂಬ ಚೆನ್ನಾಗಿರುತ್ತೆ ಬಳೆದು. ಸೊ ಹಾಗಾಗಿ ನಾನು ಇವ್ರ ಹತ್ರನೇ ಯಾವಾಗಲೂ ಹಾಕ್ಸ್ಕೊಳ್ತಾ ಇರ್ತೀನಿ. ಆ್ಯಂಡ್ ಇಲ್ಲಿ ನಾನು ಜಾಸ್ತಿ ಶಾಪ್ಗಳಲ್ಲೆಲ್ಲ ತಗೊಳ್ಳಲ್ಲ, ಇಲ್ಲಿ ಫುಟ್ಪಾತಲ್ಲಿ ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಸೊ ನಾನು ಅಲ್ಲೇ ತೊಗೊಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ರೀಸನ್ ಏನಪ್ಪ ಅಂದರೆ, ಪಾಪ ಫುಟ್ಪಾತಲ್ಲಿ ಇಟ್ಕೊಂಡಿರ್ತಾರಲ್ಲ, ಸ್ವಲ್ಪ ಅವ್ರಿಗೂ ವ್ಯಾಪಾರ ಆಗಲಿ ಅನ್ನೋ ಇಂಟೆನ್ಷನ್ ಅಷ್ಟೇ, ಬೇರೆ ಏನೂ ಇಲ್ಲ. ಸೊ ಬಳೆ ಹಾಕ್ಸ್ಕೊಂಡ್ವಿ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನನಗೆ ರೆಗ್ಯುಲರಾಗಿ ಹಸಿರು ಬಳೆ ಹಾಕ್ಕೊಳ್ಳೋದಕ್ಕೆ ತುಂಬ ಇಷ್ಟ. ಸೊ ಹಾಗಾಗಿ ಯಾವಾಗಲೂ ಹಾಕ್ಕೊಂಡಿರ್ತೀನಿ. ಆ್ಯಂಡ್ ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಪಾಪು ಫುಲ್ಲು ಅವಳಿಗೆ ನಿದ್ದೆ ಮೂಡಲ್ಲಿದ್ಲು, ಬಟ್ ಗಾಳಿ ಸೌಂಡ್ಗೆ ಹಾಗೆ ಎದ್ಬಿಟ್ಲು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಯಾಕಪ್ಪ ಬೇಜಾರಾಗಿದೆ ಅಂದರೆ ಅಂತ ಅಂತ ಇದ್ಲು, ಎಕ್ಸ್ಪ್ರೆಷನ್ ಕೊಡ್ತಾಯಿದ್ಲು. ಸೊ ನಾವು ಕೂಡ ಹೊರಟ್ವಿ. ನಾವು ಹೋಗ್ತಾ ಇರೋದು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ನಮ್ಮೂರು ಸ್ವಲ್ಪ ಹತ್ರನೇ ಇರೋದ್ರಿಂದ ನಾವು ಆಟೋದಲ್ಲೇ ಹೊರಟಿದ್ದೀವಿ. ಆ್ಯಂಡ್ ನಾವು ಹೊರಟಿದ್ದು ಮೂರುವರೆ ನಾಲ್ಕು ಗಂಟೆ ಆಗಿತ್ತು ಮೇ ಬಿ, ಆವಾಗ ಹೊರಟ್ವಿ. ಸೊ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಮ್ಮೂರಲ್ಲಿ ಬೇಗ ಆರತಿ ಬೆಳಗೋದೇ ಇಲ್ಲ ಗೈಸ್, ನಿಜ. ಬೇರೆ ಊರಲ್ಲೆಲ್ಲ ಬೇಗನೆ ಒಂದು ಮೂರು ಗಂಟೆ ಅಷ್ಟರಲ್ಲೆಲ್ಲ ಆರತಿ ಬೆಳಗ್ತಾರೆ, ಬಟ್ ನಮ್ಮೂರಲ್ಲಿ ಲೇಟಾಗಿ ಬೆಳಗ್ತಾರೆ. ಅದು ಯಾಕೋ ಗೊತ್ತಿಲ್ಲ, ಎರಡು ವರ್ಷದಿಂದ ನಾವು ಆರೂವರೆ ಏಳು ಗಂಟೆಗೆ ಬೆಳಗ್ತಾ ಇದ್ದೀವಿ, ಅದೇನೋ ಗೊತ್ತಿಲ್ಲ. ಆ್ಯಂಡ್ ಬೆಳಗ್ಗೆ ಟೈಮು ಬೆಳಗೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ನೈಟ್ ಹೊತ್ತು ಅಷ್ಟು ನನಗೆ ಇಷ್ಟ ಆಗಲಿಲ್ಲ ಬೆಳಗೋದು. ನಾವು ಬಂದ್ವಿ, ರೀಚ್ ಆದ್ವಿ. ಸೊ ನೋಡೋಣ, ವೀಡಿಯೋ ನೋಡಿ, ಕೊನೆವರೆಗೂ ವೀಡಿಯೋ ನೋಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿಯಾಗಿ ವೀಡಿಯೋ ನೋಡಿ.
ನಾವು ಬಂದಿದ್ದಕ್ಕೆ ವ್ಯಕ್ತಪಡಿಸ್ರಿ, ಏನಾದರೂ ಆನ್ಸರ್ ಮಾಡಿ.
ನೀವು ಬಂದಿರೋದು ಒಂದ್ ಕಡೆ ಖುಷಿ ಆದ್ರೆ ನನ್ನ ಪರಿಸ್ಥಿತಿ ನೆನೆಸ್ಕೊಂಡು ಹಂಗೆ ದುಃಖ ಆಗ್ತದೆ.
ಇವತ್ತು ಬರಲ್ಲ.
ಬೇಜಾರ್ ಏನಂದ್ರೆ ನೀವೆಲ್ಲ ರೆಡಿ ಆಗಿರೋದೇ ಬೇಜಾರಾಗ್ತಿರೋದು. ನಾನು ರೆಡಿ ಆಗಿಲ್ಲ ನೋಡ್ರಿ.
ನೋಡೋಕ್ಕಾಗ್ತಿಲ್ಲ. ಪಾಪ ಬಂದಟ್ಟಿಗೆ ಮಲ್ಕಂಡ್ಲು.
ಮಕ್ಳೇ ರೆಡಿ ಆಗೋರೆ. ಏ, ನನ್ ಫೋನ್ ಎಲ್ಲಿ?
ಇಷ್ಟೇ ನಮ್ ದುಃಖ ತೋಡ್ಕೊಂಡಿದೀವಿ. ಅವರೆಲ್ಲ ಹೋದ್ಮೇಲೆ ಸರಿ ಹೋಗುತ್ತೆ, ಅವ್ರು ಹೋಗ್ಮೇಲೆ
ಇನ್ನ ಕತ್ಲಾದ್ರೂ ಆರತಿ ಬೆಳಗಂಗಿಲ್ಲ ಇವತ್ತು. ಫೈನಲಿ ಪೂಜೆ ಮುಗೀತು. ಫೋಟೋ ಶೂಟ್ ನಡೀತಾ ಇದೆ ಗೈಸ್. ಗೈಸ್, ಒಂದು ಆರತಿ ಬೆಳ್ಕೊಂಬಂದ್ವಿ. ಈಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಆರತಿ ಬೆಳ್ಕೊಂಡು ಬರ್ತೀವಿ. Come, let's go. ಹೋದ್ ಸಲ ಡ್ಯಾನ್ಸ್ ಆಡಿದ್ವಲ್ಲ ಮಾರಮ್ಮದಾಗೆ. ಹ್ಞೂ, ಮಾರಮ್ಮದಾಗ ಎಲ್ಲ ಆಡಿದ್ವಲ್ಲ.
ನಾನ್ ನೋಡ್ಲಿಲ್ಲ, ಅದಕ್ಕೆ ಇವನು ಮುಂದೆ ಯಾಕೆ ಹಂಗ್ ನಿಂತಾನಲ್ಲ.
ತಳಿಯಪ್ಪ.
ಓಕೆ ಗೈಸ್, ಎಲ್ಲ ಆರತಿ ಎಲ್ಲ ಬೆಳಕೊಂಬಂದ್ವಿ. ಚೆನ್ನಾಗಿತ್ತು ಒಂಥರ, ಬಟ್ ಅಲ್ಲೇ ಕತ್ತಲೆ ಆಗಿಬಿಟ್ಟಿತ್ತು. ಆ ಟೈಮಲ್ಲಿ ಹೋಗಿ ಬೆಳ್ಕೊಂಬಂದ್ವಿ. ವರ್ಷ ವರ್ಷ ಬೇಗ ಆಗ್ತಿತ್ತು, ಲಾಸ್ಟ್ ಇಯರು ಸ್ವಲ್ಪ ಲೇಟ್ ಆಯಿತು, ಈ ವರ್ಷವೂ ಲೇಟ್ ಆಯಿತು, ಯಾಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ಫೈನಲಿ ಎಲ್ಲರೂ ಬಂದಿದ್ದರು. ದಾವಣಗೆರೆಯಿಂದ ನಮ್ಮ ಚಿಕ್ಕಮ್ಮರು ಎಲ್ಲ ಬಂದಿದ್ದರು, ನನ್ನ ತಮ್ಮ ಬಂದಿದ್ದ, ನನ್ನ ಪ್ರೀತಿ ತಮ್ಮ. ಸೊ ಚೆನ್ನಾಗಿತ್ತು ಒಂಥರ, ಬಟ್ ಅವನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲಿಲ್ಲ, ಅವ್ನು ಬ್ಯುಸಿ ಇದ್ದ ಕಾರಣ. ಸೊ ಸರಿ ಅಂದ್ಕೊಂಡು ಹಿಂಗಾಯಿತು, ತಕ್ಕ ಮಟ್ಟಿಗೆ ಆಯಿತು ಈ ವರ್ಷ ಹಬ್ಬ.
ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಳ್ತಾ ಇದ್ವಿ. ಆ್ಯಂಡ್ ಎಲ್ಲರೂ ಊಟ ಮಾಡ್ತಾಯಿದ್ರು. ಸೊ ನಾವು ಕೂಡ ಊಟ ಮಾಡಿ ಇಲ್ಲೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಚೆನ್ನಾಗಿತ್ತು ಒಂಥರ. ಸೊ ಹಳ್ಳಿ ಕಡೆ ಎಲ್ಲ ಅಂದರೆ ಹಬ್ಬಗಳು ಚೆನ್ನಾಗಿರುತ್ತೆ. ಈ ಸಿಟೀಲಿ ನಾವು ನಾವೇ ಮಾಡಿಕೊಂಡು ಮನೇಲಿರ್ಬೇಕಷ್ಟೇ. ಹಳ್ಳಿ ಕಡೆ ಆದರೆ ಪ್ರತಿಯೊಂದು ಮೂಮೆಂಟ್ನು ಕ್ಯಾಪ್ಚರ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ನಾವು ಮಾತಾಡ್ತಾ ಇದ್ವಿ, ಇಲ್ಲಿ ಪಾಪವರಿಬ್ಬರು ಆಟಾಡ್ತಾಯಿದ್ರು. ಆ್ಯಂಡ್ ಚೆನ್ನಾಗಿತ್ತು ಈ ವರ್ಷ ಹಬ್ಬ. ನೀವು ಎಲ್ಲ ಮಾರಮ್ಮನ ಹಬ್ಬ ಮಾಡಿದ್ರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ನಿಮ್ದು ಯಾವ ಊರು ಅಂತ ಕೂಡ ಮೆನ್ಷನ್ ಮಾಡಿ. ಆ್ಯಂಡ್ ಎಲ್ರದ್ದು ಊಟ ಆಗ್ತಾಯಿದೆ. ಸೊ ಹಾಂ, ಚೆನ್ನಾಗಿತ್ತು. ಇದು ಲಾಸ್ಟ್ ವೀಕ್ ಅನಿಸುತ್ತೆ ಇದು ಮಾರಮ್ಮನ ಹಬ್ಬ, ಏನೋ ಗೊತ್ತಿಲ್ಲ ನನಗೆ ಅಷ್ಟು. ಎಲ್ಲ ಊಟಕ್ಕೆ ಕುಂತಿದ್ದಾರೆ. ನಾವು ಕೂಡ ಎಲ್ಲರೂ ಊಟ ಮಾಡಿ ಆರಾಮಾಗಿ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಅದಾದಮೇಲೆ ನಾವು ಮಾರಮ್ಮನ ಗುಡಿ ಹತ್ರನೇ ಎಲ್ಲರೂ ಡ್ಯಾನ್ಸ್ ಆಡ್ತಾರೆ ಅವತ್ತಿನ ದಿನ. ಸೊ ಅದನ್ನು ನೋಡೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದ್ವಿ. ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಆಡ್ತಾಯಿದ್ರು. ಆ್ಯಂಡ್ ಕಾಪಿರೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮ್ಯೂಟ್ ಮಾಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಲಾಗ್. ಸೊ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತೊಂದು ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಬರಲಾ, ಬಾಯ್, ಟೇಕ್ ಕೇರ್.